ಅದು ಕೂತ್ಕೊಂಡು ಆಯ್ತು.
ನೀವು ಅದನ್ನ ಯಾವ ರೀತಿ ಚರ್ಚೆಗೆ ತಗೊಬೇಕು ಅನ್ನೋದನ್ನ ಹೇಳಿ.
ಅಲ್ಲ, ಈಗ ನಿಲುವಲ್ಲಿ ಇದು ಬರುವುದಿಲ್ಲ, ಮತ್ತೆ ನಾನು 6 ಬಗ್ಗೆ ನಾನು ತಗೊಳ್ತೇನೆ.
ಅಲ್ಲ, ಈಗ ನಾವು ರೈಸ್ ಮಾಡಿರೋದು ಕಳೆದ ಒಂದು ತಿಂಗಳಿಂದನೂ ಕೂಡ ಇವತ್ತಿನವರೆಗೂ ಕೂಡ ಧಾರವಾಡ, ಬಿಜಾಪುರದಲ್ಲಿ ಸುಮಾರು 50-60 ಸಾವಿರ ಜನ ಸೇರ್ತಾರೆ ವಿದ್ಯಾರ್ಥಿಗಳು. ನಮಗೆ ಉದ್ಯೋಗ ಸಿಕ್ಕಿಲ್ಲ, ಉದ್ಯೋಗ ಕೊಡಿಸಿ.
ಅದು ಸಮ
ಯಾವುದೇ ಸರ್ಕಾರದ ಹುದ್ದೆ ಒಂದು ಫಿಲಪ್ ಮಾಡ್ತಾನೆ ಇಲ್ಲ. 2.5 ವರ್ಷದಲ್ಲಿ ಯಾವುದು ಫಿಲಪ್ ಮಾಡ್ತಾ ಇಲ್ಲ.
ಆಯ್ತು.
ಕೇಳಿದ್ರೆ ರಿಸರ್ವೇಷನ್ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳ್ತಾ ಇದ್ದಾರೆ.
ಈಗ ಅದೇನೆ ಈಗ ಇದು
ಈಗ ಅವ್ರು ಬೀದಿಗಿಳಿದಾರೆ. ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ, ಅವರು ಇಲ್ಲಿ ನಮ್ಮ ಅಧಿವೇಶನ ನಡೆಯುವ ಮುಂಭಾಗದಲ್ಲಿ ಪೊಲೀಸರಿಗೆ ಅನುಮತಿ ಕೇಳಿದ್ರೆ ಪೊಲೀಸರು ಅನುಮತಿಯನ್ನು ಕೊಟ್ಟಿಲ್ಲ. ಅವರು 30-40 ಸಾವಿರ ಜನ ಸೇರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪೊಲೀಸರು ಅನುಮತಿ ನಿರಾಕರಿಸಿದ್ದಾರೆ. ಪ್ರತಿಭಟನೆ ಮಾಡುವಂಥ ಹಕ್ಕು ಇಲ್ಲ. ಈಗ ನಾವು ಅಧಿವೇಶನದಲ್ಲೂ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅಂದ್ರೆ ಪ್ರತಿನಿತ್ಯ ಅವರು ಒಂದು ತಿಂಗಳಿಂದ ಧರಣಿ ಮಾಡ್ತಾ ಇದ್ದಾರೆ ಹುಬ್ಳಿ ಧಾರವಾಡದಲ್ಲಿ ಎಲ್ಲ ವಿದ್ಯಾರ್ಥಿಗಳು. ನಾಳೆ ವಿಕೋಪಕ್ಕೆ ಹೋಗ್ಬಿಟ್ರೆ ಏನಾದರೂ ಇದನ್ನ ಸರ್ಕಾರಕ್ಕೆ ನಾಳೆ ಸಮಸ್ಯೆ ಆಗ್ತೈತೆ.
ಈಗ
ಅದರಿಂದ ಇದಕ್ಕೆ ನಾವು ಇಂಪಾರ್ಟೆಂಟ್ ಇರೋದ್ರಿಂದ ಚರ್ಚೆ ಮಾಡಿ
ಆಯ್ತು ಅಲ್ಲ, ಓಕೆ. ಈಗ ಅದಲ್ಲ, ಈಗ ಚರ್ಚೆ ಬೇಡ, ಕರೆಕ್ಟ್ ಮೋಶ ಚರ್ಚೆ ಬೇಡ, ಸರಿ, ಎಲ್ಲ ಬಂದಿದೆ, ಹೌದು,
ಒಂದು ನಿಮಿಷ, ಹೈಕೋರ್ಟ್ ಅಲ್ಲೂ ಕೂಡ ಮ್ಯಾಟರ್ ಬಂದಿತ್ತು. ಹೈಕೋರ್ಟ್ ಅಲ್ಲಿ ಜಡ್ಜು, ಅಲ್ಲ ಒಂದು ನಿಮಿಷ, ಜಡ್ಜು ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ, ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಕರ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡಿ, ಅದಾದ್ರೂ ಮಾಡಿ ನೀವು.
ಆಯ್ತು. ಈಗ ಒಂದು ಇದು ಇದಾಗಿ ಬರೋದಿಲ್ಲ, ಮತ್ತೆ ತಗೋ.
ಬಿಡ್ಬೇಕಾ ತಮಗ್ ಬಿಟ್ಟಿದ್ದು.
ಓಕೆ
ಆದರೆ ಅವ್ರು ಹೇಳಿರೋ ಸಮಸ್ಯೆ ಸರ್ಕಾರದ ಗಮನದಲ್ಲಿದೆ.
ಓಕೆ
ಆಂತರಿಕ ಮೀಸಲಾತಿಯಿಂದ ಸ್ವಲ್ಪ ಮಟ್ಟಿಗೆ ಸ್ಥಗಿತ ಆಗಿರೋದು ನಿಜ. ಆದರೆ ಅದನ್ನು ಪರಿಹರಿಸೋದಕ್ಕೆ ಸರ್ಕಾರ 100ಕ್ಕೆ 100 ಆಸಕ್ತಿಯನ್ನು ಹೊಂದಿದೆ.
ಓಕೆ ಮತ್ತೆ
ಎಲ್ಲ ಇಲಾಖೆಗಳಲ್ಲೂ ಕೂಡ ನೇಮಕಾತಿ ಆಗಬೇಕಾಗಿದೆ. ಅದಕ್ಕೆ ಕಾನೂನಲ್ಲಿ ಏನು ತೊಡಕು ಬಂದಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ ಕಾನೂನಿನ ಪರಿಹಾರಗಳನ್ನು ಕೂಡ ನಾವು ಕಂಡ್ಕೊಳ್ತಾ ಇದ್ದೇವೆ. ಇವತ್ತು ಕ್ಯಾಬಿನೆಟಲ್ಲಿ ಸಬ್ಜೆಕ್ಟ್ ಇದೆ, ಆ ಬಿಲ್ಲನ್ನು ಕೂಡ ನಾವು ಟೇಬಲ್ ಮಾಡಿದ್ದೀವಿ, ತಮಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಸರ್ಕಾರ ಎಲ್ಲ ಪ್ರಯತ್ನವನ್ನ ಬಹಳ ಸಿನ್ಸಿಯರ್ ಆಗಿ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೇವೆ, ಪರಿಹಾರ ಮಾಡ್ತೇವೆ.
ಈಗ
ಆದರೆ ಅದೇ ಸಂದರ್ಭದಲ್ಲಿ ಸದನದ ಸರ್ವಾನುಮತದ ಒತ್ತಾಯ ಏನು, ಆಂತರಿಕ ಮೀಸಲಾತಿ ಆಗಲೇಬೇಕು ಅನ್ನೋದು ಕೂಡ ನಿಮ್ಮದು ನಮ್ಮದು ಎಲ್ಲರದು ಅಭಿಪ್ರಾಯ ಇದೆ.
ಆಯ್ತು.
ಎರಡನ್ನೂ ಕೂಡ ಮಾಡ್ತೇವೆ ಸಭಾಧ್ಯಕ್ಷರೇ.
ಓಕೆ, ಈಗ ಮಿಥ್ಯ ಕಾರ್ಯಕಲಾಪಗಳು ಅದು ಕೂತ್ಕೊಂಡು ಆಯ್ತು.
ನೀವು ಅದನ್ನ ಯಾವ ರೀತಿ ಚರ್ಚೆಗೆ ತಗೊಬೇಕು ಅನ್ನೋದನ್ನ ಹೇಳಿ.
ಅಲ್ಲ, ಈಗ ನಿಲುವಲ್ಲಿ ಇದು ಬರುವುದಿಲ್ಲ, ಮತ್ತೆ ನಾನು 6 ಬಗ್ಗೆ ನಾನು ತಗೊಳ್ತೇನೆ.
ಅಲ್ಲ, ಈಗ ನಾವು ರೈಸ್ ಮಾಡಿರೋದು ಕಳೆದ ಒಂದು ತಿಂಗಳಿಂದನೂ ಕೂಡ ಇವತ್ತಿನವರೆಗೂ ಕೂಡ ಧಾರವಾಡ, ಬಿಜಾಪುರದಲ್ಲಿ ಸುಮಾರು 50-60 ಸಾವಿರ ಜನ ಸೇರ್ತಾರೆ ವಿದ್ಯಾರ್ಥಿಗಳು. ನಮಗೆ ಉದ್ಯೋಗ ಸಿಕ್ಕಿಲ್ಲ, ಉದ್ಯೋಗ ಕೊಡಿಸಿ.
ಅದು ಸಮ
ಯಾವುದೇ ಸರ್ಕಾರದ ಹುದ್ದೆ ಒಂದು ಫಿಲಪ್ ಮಾಡ್ತಾನೆ ಇಲ್ಲ. 2.5 ವರ್ಷದಲ್ಲಿ ಯಾವುದು ಫಿಲಪ್ ಮಾಡ್ತಾ ಇಲ್ಲ.
ಆಯ್ತು,
ಕೇಳಿದ್ರೆ ರಿಸರ್ವೇಷನ್ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳ್ತಾ ಇದ್ದಾರೆ.
ಈಗ ಅದೇನೆ ಈಗ ಇದು
ಈಗ ಅವ್ರು ಬೀದಿಗಿಳಿದಾರೆ. ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ, ಅವರು ಇಲ್ಲಿ ನಮ್ಮ ಅಧಿವೇಶನ ನಡೆಯುವ ಮುಂಭಾಗದಲ್ಲಿ ಪೊಲೀಸರಿಗೆ ಅನುಮತಿ ಕೇಳಿದ್ರೆ ಪೊಲೀಸರು ಅನುಮತಿಯನ್ನು ಕೊಟ್ಟಿಲ್ಲ. ಅವರು 30-40 ಸಾವಿರ ಜನ ಸೇರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪೊಲೀಸರು ಅನುಮತಿ ನಿರಾಕರಿಸಿದ್ದಾರೆ. ಪ್ರತಿಭಟನೆ ಮಾಡುವಂಥ ಹಕ್ಕು ಇಲ್ಲ. ಈಗ ನಾವು ಅಧಿವೇಶನದಲ್ಲೂ ಅದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅಂದ್ರೆ ಪ್ರತಿನಿತ್ಯ ಅವರು ಒಂದು ತಿಂಗಳಿಂದ ಧರಣಿ ಮಾಡ್ತಾ ಇದ್ದಾರೆ ಹುಬ್ಳಿ ಧಾರವಾಡದಲ್ಲಿ ಎಲ್ಲ ವಿದ್ಯಾರ್ಥಿಗಳು. ನಾಳೆ ವಿಕೋಪಕ್ಕೆ ಹೋಗ್ಬಿಟ್ರೆ ಏನಾದರೂ ಇದನ್ನ ಸರ್ಕಾರಕ್ಕೆ ನಾಳೆ ಸಮಸ್ಯೆ ಆಗ್ತೈತೆ.
ಈಗ
ಅದರಿಂದ ಇದಕ್ಕೆ ನಾವು ಇಂಪಾರ್ಟೆಂಟ್ ಇರೋದ್ರಿಂದ ಚರ್ಚೆ ಮಾಡಿ.
ಆಯ್ತು ಅಲ್ಲ, ಓಕೆ. ಈಗ ಅದಲ್ಲ, ಈಗ ಚರ್ಚೆ ಬೇಡ, ಕರೆಕ್ಟ್ ಮೋಸ್ಟ್ ಮಾರ್ರೆ, ಚರ್ಚೆ ಬೇಡ, ಸರಿ, ಎಲ್ಲ ಬಂದಿದೆ, ಹೌದು,
ಒಂದು ನಿಮಿಷ, ಹೈಕೋರ್ಟ್ ಅಲ್ಲೂ ಕೂಡ ಮ್ಯಾಟರ್ ಬಂದಿತ್ತು. ಹೈಕೋರ್ಟ್ ಅಲ್ಲಿ ಜಡ್ಜು ಅಲ್ಲ, ಒಂದು ನಿಮಿಷ, ಜಡ್ಜು ಬಹಳ ಸ್ಪಷ್ಟವಾಗಿ ಕೇಳಿದ್ದಾರೆ, ಮುಖ್ಯಮಂತ್ರಿಗಳ ಹತ್ರ ನಿಯೋಗ ಕರ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಡಿ, ಅದಾದ್ರೂ ಮಾಡಿ ನೀವು.
ಆಯ್ತು. ಈಗ ಒಂದು ಇದು ಇದಾಗಿ ಬರೋದಿಲ್ಲ ಮತ್ತೆ ತಗೋ.
ಬೇಕಾ ತಮಗ್ ಬಿಟ್ಟಿದ್ದು.
ಓಕೆ
ಆದರೆ ಅವ್ರು ಹೇಳಿರೋ ಸಮಸ್ಯೆ ಸರ್ಕಾರದ ಗಮನದಲ್ಲಿದೆ.
ಓಕೆ
ಆಂತರಿಕ ಮೀಸಲಾತಿಯಿಂದ ಸ್ವಲ್ಪ ಮಟ್ಟಿಗೆ ಸ್ಥಗಿತ ಆಗಿರೋದು ನಿಜ. ಆದರೆ ಅದನ್ನು ಪರಿಹರಿಸೋದಕ್ಕೆ ಸರ್ಕಾರ 100ಕ್ಕೆ 100 ಆಸಕ್ತಿಯನ್ನು ಹೊಂದಿದೆ.
ಓಕೆ ಮತ್ತೆ
ಎಲ್ಲ ಇಲಾಖೆಗಳಲ್ಲೂ ಕೂಡ ನೇಮಕಾತಿ ಆಗಬೇಕಾಗಿದೆ. ಅದಕ್ಕೆ ಕಾನೂನಲ್ಲಿ ಏನು ತೊಡಕು ಬಂದಿದೆ ಅದನ್ನು ನಿವಾರಣೆ ಮಾಡೋದಕ್ಕೆ ಕಾನೂನಿನ ಪರಿಹಾರಗಳನ್ನು ಕೂಡ ನಾವು ಕಂಡ್ಕೊಳ್ತಾ ಇದ್ದೇವೆ. ಇವತ್ತು ಕ್ಯಾಬಿನೆಟಲ್ಲಿ ಸಬ್ಜೆಕ್ಟ್ ಇದೆ, ಆ ಬಿಲ್ಲನ್ನು ಕೂಡ ನಾವು ಟೇಬಲ್ ಮಾಡಿದ್ದೀವಿ, ತಮಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಸರ್ಕಾರ ಎಲ್ಲ ಪ್ರಯತ್ನವನ್ನ ಬಹಳ ಸಿನ್ಸಿಯರ್ ಆಗಿ ಪ್ರಾಮಾಣಿಕವಾಗಿ ನಾವು ಮಾಡ್ತಾ ಇದ್ದೇವೆ, ಪರಿಹಾರ ಮಾಡ್ತೇವೆ.
ಈಗ
ಆದರೆ ಅದೇ ಸಂದರ್ಭದಲ್ಲಿ ಸದನದ ಸರ್ವಾನುಮತದ ಒತ್ತಾಯ ಏನು, ಆಂತರಿಕ ಮೀಸಲಾತಿ ಆಗಲೇಬೇಕು ಅನ್ನೋದು ಕೂಡ ನಿಮ್ಮದು ನಮ್ಮದು ಎಲ್ಲರದು ಅಭಿಪ್ರಾಯ ಇದೆ.
ಆಯ್ತು,
ಎರಡನ್ನೂ ಕೂಡ ಮಾಡ್ತೇವೆ ಸಭಾಧ್ಯಕ್ಷರೇ.
ಓಕೆ. ಈಗ ನಿತ್ಯ ಕಾರ್ಯಕಲಾಪಗಳು.